ನಿತುಂಜಿ ಅನ್ನೋ ಒಂದು ಊರಿತ್ತು. ಅಲ್ಲಿ ಅನಿಲ್ ಅನ್ನೋ ಒಬ್ಬ ವ್ಯಕ್ತಿ ಪಕೋಡ ಮಾರ್ತಾ ಇದ್ದ. ಅನಿಲ್ ತನ್ ಹೆಂಡ್ತಿ ನಿಶಾ ಜೊತೆ ವಾಸಿಸ್ತಾ ಇದ್ದ. ಅನಿಲ್ ಪಕೋಡ ಮಾರ್ತಾ ಇದ್ದ ಆ ಅಂಗಡಿ ಮುಂದೆನೆ ಕುಲ್ದೀಪ್ ಅನ್ನೋ ಒಬ್ಬ ವ್ಯಕ್ತಿ ಟೀ ಜೊತೆ ಓರಿಯೋ ಬಿಸ್ಕೆಟ್ ಅನ್ನ ಮಾರುವಂತ ಅಂಗಡಿ ಇಟ್ಟಿದ್ದ. ಕುಲ್ದೀಪ್ ಮತ್ತೆ ಅನಿಲ್ ಒಂದೇ ಜಾಗದಲ್ಲಿ ತಮ್ಮ ವ್ಯಾಪಾರನ ನಡೆಸ್ತಾ ಇದ್ರು. ಒಂದಿನ ಕುಲ್ದೀಪ್ ಮತ್ತೆ ಅನಿಲ್ ರಸ್ತೆಯಲ್ಲಿ ಸಿಗ್ತಾರೆ.
ಅಯ್ಯೋ ಅಣ್ಣ ಅನಿಲ್, ನಿನ್ ಪಕೋಡ ಹೇಗೆ ವ್ಯಾಪಾರ ಆಗ್ತಾ ಇದೆ? ಅಲ್ಲ ಕಣಪ್ಪ, ನಾನು ಏನಂತ ಹೇಳಿ, ನೀನ್ ಯಾವಾಗ ಈ ಊರಿಗೆ ಓರಿಯೋ ಅನ್ನೋ ಬಿಸ್ಕೆಟ್ ತಗೊಂಡು ಬಂದ್ಬಿಟ್ಟು ಎಲ್ರಿಗೂ ಟೀ ಜೊತೆಗೆ ಅದೇ ಬಿಸ್ಕೆಟ್ ಬೇಕಾಗಿದೆ. <laughs> ಈಗ ಏನಂತ ಹೇಳಿ ಅನಿಲ್ ಅಣ್ಣ, ನನ್ನ ವ್ಯಾಪಾರ ಕೂಡ ಅಷ್ಟೊಂದೇನು ಚೆನ್ನಾಗಿ ಆಗ್ತಾ ಇಲ್ಲ. ಕೆಲವೊಂದ್ಸಲ ನಿಮ್ಮ ಅಂಗಡಿಗೆ ಜನ ಜಾಸ್ತಿ ಬರ್ತಾರೆ, ಕೆಲವೊಂದ್ಸಲ ನನ್ನ ಅಂಗಡಿಗೆ. ಒಂದ್ ಕೆಲಸ ಮಾಡಿ, ನೀವು ಪಕೋಡ ಮಾರೋದ್ನ ನಿಲ್ಲಿಸ್ಬಿಡಿ. ಅಯ್ಯೋ, ಏನಂತ ಮಾತಾಡ್ತಿದ್ಯಪ್ಪ? ನನ್ನ ಅಂಗಡಿ ನಿನಗಿಂತ ಮುಂಚೆ ಶುರು ಮಾಡಿದ್ದು. ನೀನ್ ಬೇಕಿದ್ರೆ ನಿನ್ನ ಅಂಗಡಿ ಮುಚ್ಬಿಡು. ನಾನ್ ನನ್ನ ಅಂಗಡಿ ಮುಚ್ಚಲ್ಲ ಅಪ್ಪ. ಹಾಗಿದ್ರೆ ನಾನು ನನ್ನ ಅಂಗಡಿನ ಮುಚ್ಚಲ್ಲ.
ಇಬ್ರು ಕೂಡ ಜಗಳ ಆಡಿ ಅವ್ರವ್ರ ಅಂಗಡಿಗೆ ವಾಪಸ್ ಹೋಗ್ತಾರೆ. ಇನ್ನೊಂದ್ ಕಡೆ ಜಮೀನ್ದಾರಿಣಿ ಆದ ನೀತು ತನ್ ಕೆಲಸದವನಾದ ಟೀಟುಗೆ ಹೇಳ್ತಾಳೆ, ಟೀಟು, ನಾನೊಂದ್ ಹೊಸ ವ್ಯಾಪಾರ ಮಾಡ್ಬೇಕು. ಅದಕ್ ನಾನೇನ್ ಮಾಡ್ಬೇಕು ಅಂತ ಹೇಳು.
ಅಮ್ಮೋರೆ, ನಾನು ಇತ್ತೀಚೆಗೆ ನೋಡ್ತಾನೆ ಇದ್ದೀನಿ, ಊರಲ್ಲಿ ಸಿಟಿಯಿಂದ ಬಂದಿರೋ ತಿನಿಸುಗಳೇ ಜಾಸ್ತಿ ಮಾರಾಟ ಆಗ್ತಾ ಇದೆ.
ಯಾವ ಥರ?
ಯಾವ್ದಂದ್ರೆ ನಮ್ಮೂರಲ್ಲಿ ಮ್ಯಾಗಿ ಅನ್ನೋ ತಿನಿಸು ಸಿಕ್ಕಾಪಟ್ಟೆ ಮಾರಾಟ ಆಗ್ತಿದ್ಯಂತೆ, ಮತ್ತೆ ರುಚಿ ಕೂಡ ತುಂಬಾ ಚೆನ್ನಾಗಿದೆಯಂತೆ.
ವಿಷಯ ಹೀಗಿದ್ರೆ ನಾಳೆಯಿಂದ ನಾವು ಮ್ಯಾಗಿನೇ ಮಾಡೋಣ. ಅದಕ್ಕೆ ಕೆಮಿಕಲ್ ಹಾಕಿ ಜಾಸ್ತಿ ರುಚಿ ಸಿಗೋ ಹಾಗ್ ಮಾಡೋಣ. ಹೋಗು ಟೀಟು, ಮ್ಯಾಗಿಗೆ ಸಾಮಾನ್ ತಗೊಂಡ್ ಬಾ. ಮತ್ತೆ ಪಕ್ಕದೂರಲ್ಲಿ ಔಷಧಿ ಮಾರುವಂತ ಗುಲ್ಲು ಹತ್ರ ಮಾತಾಡ್ಕೊಂಡ್ ಬಾ. ಹಾಗೆ ಅವನತ್ರ ರುಚಿ ಹೆಚ್ಚು ಮಾಡುವಂತ ಕೆಮಿಕಲ್ ಇಸ್ಕೊಂಡ್ ಬಾ.
ವಾ ಅಮ್ಮವ್ರೆ, ವ್ಯಾಪಾರ ಶುರುನೇ ಮಾಡಿಲ್ಲ, ಆದ್ರೂ ಆಗ್ಲೇ ಜನರನ್ನ ಯಾಮರ್ಸೋದಕ್ಕೆ ಯೋಚನೆ ಮಾಡಿದ್ದೀರಾ. ನಿಮ್ಗಂತೂ ತುಂಬಾನೇ ದುರಾಸೆ ಇದೆ ಬಿಡಿ.
ಹೋಗಿಲ್ಲಿಂದ, ಹೇಳಿದ ಕೆಲ್ಸನ ಮೊದ್ಲು ಮಾಡ್ ಮುಗ್ಸು, ತುಂಬಾ ಮಾತಾಡ್ಬೇಡ. ಟೀಟು ಸಾಮಾನ್ ತರಕ್ಕೋಸ್ಕರ ಹೊರಡ್ತಾನೆ. ಸಂಜೆ ಅಷ್ಟ್ರಲ್ಲಿ ಎಲ್ಲ ಸಾಮಗ್ರಿಗಳನ್ನ ತಗೊಂಡ್ ಬರ್ತಾನೆ. ಮಾರನೇ ದಿನ ಜಮೀನ್ದಾರಿಣಿ ಊರಲ್ಲಿ ಮ್ಯಾಗಿ ಮಾರೋದಕ್ಕೆ ಶುರು ಮಾಡ್ತಾಳೆ.
ತಗೊಳ್ಳಿ ತಗೊಳ್ಳಿ, ಮ್ಯಾಗಿ ತಗೊಳ್ಳಿ. ಓರಿಯನೂ ಅಲ್ಲ ಪಕೋಡನೂ ಅಲ್ಲ, ಮ್ಯಾಗಿ ತಿಂದು ಓಡಿ, ಮ್ಯಾಗಿ ತಿಂದು ಶಕ್ತಿಶಾಲಿಗಳಾಗಿ.
ಅಲ್ಲೇ ಹೋಗ್ತಾ ಇದ್ದ ಒಂದ್ ಹೆಂಗ್ಸು ಮ್ಯಾಗಿಯನ್ನ ಮಾರಾಟ ಮಾಡ್ತಿದ್ದನ್ನ ನೋಡಿ ನಿಲ್ತಾಳೆ. ಅರೇ ವಾ, ನಾನ್ ಅನ್ಕೊಂಡಿದ್ದೆ ಮ್ಯಾಗಿನ ಬರೀ ಸಿಟಿಲ್ ಮಾತ್ರ ಮಾರ್ತಾರೆ ಅಂತ. ಇನ್ಮೇಲೆ ಈ ಊರಲ್ಲೂ ಕೂಡ ಮ್ಯಾಗಿನ್ ಮಾರ್ತೀವಿ. ಈ ಊರಲ್ಲಿ ನನ್ನನ್ ಬಿಟ್ಟು ಬೇರೆ ಯಾರೂ ಕೂಡ ಮ್ಯಾಗಿನ ತಯಾರ್ಸಲ್ಲ. ಹಾಗಾದ್ರೆ ನನಗೆ ಒಂದ್ ಪ್ಲೇಟ್ ಮ್ಯಾಗಿ ಕೊಡ್ತೀರಾ? ಹಾ ಹಾ, ಈಗ್ಲೇ ಕೊಡ್ತೀನಿ. ಏ ಟೀಟು, ಒಂದ್ ಪ್ಲೇಟ್ ಮ್ಯಾಗಿ ಕೊಡು. ಟೀಟು ಆ ಹೆಂಗ್ಸಿಗೆ ಒಂದ್ ಪ್ಲೇಟ್ ಮ್ಯಾಗಿ ಕೊಡ್ತಾನೆ. ಆ ಹೆಂಗ್ಸು ಮ್ಯಾಗಿನ ಬಾಯಿಗಿಡ್ತಿದ್ ಕೂಡ್ಲೆ ತುಂಬಾನೇ ಖುಷಿ ಪಡ್ತಾಳೆ.
ಇದಂತೂ ತುಂಬಾನೇ ರುಚಿಯಾಗಿದೆ. ಇದಕ್ಕೂ ಮುಂಚೆ ನಾನ್ ಯಾವತ್ತೂ ಕೂಡ ಇಷ್ಟು ಸ್ವಾದಿಷ್ಟವಾದ ತಿಂಡಿನ ತಿಂದೇ ಇಲ್ಲ. ಹಾಗಾದ್ರೆ ದಿನಾ ಒಂದ್ ಪ್ಲೇಟ್ ಮ್ಯಾಗಿ ಇಲ್ಲೇ ತಿಂತೀನಿ ನಾನು. ಮ್ಯಾಗಿಯ ರುಚಿ ತುಂಬಾನೇ ಸ್ವಾದಿಷ್ಟವಾಗಿತ್ತು. ಯಾಕಂದ್ರೆ ಜಮೀನ್ದಾರಿಣಿ ಅದಕ್ಕೆ ರುಚಿ ಹೆಚ್ಚಾಗೋ ಅಂತ ಕೆಮಿಕಲ್ನ ಬೆರೆಸ್ತಾ ಇದ್ಲು. ಆದ್ರೆ ಈ ವಿಷ್ಯ ಊರಿನಲ್ಲಿ ಯಾರಿಗೂ ಗೊತ್ತಿರ್ಲಿಲ್ಲ. ದಿನ ಕಳೀತಿದ್ ಹಾಗೆ ಊರಿನಲ್ಲಿರೋ ಜನ ಎಲ್ಲ ಜಮೀನ್ದಾರಿಣಿ ಹತ್ರ ಮ್ಯಾಗಿ ತಿನ್ನೋಕಂತ ಬರ್ತಾ ಇದ್ರು. ಹಾಗೆ ಊಟ ಕೂಡ ಅಲ್ಲೇ ಮಾಡ್ತಾ ಇದ್ರು. ಅನಿಲ್ ಮತ್ತೆ ಕುಲ್ದೀಪ್ ಅಂಗಡಿಗೆ ಜನ ಬರೋದನ್ನೇ ನಿಲ್ಲಿಸ್ಬಿಟ್ರು. ಹೀಗೆ ಒಂದಿನ ಕುಲ್ದೀಪ್ ಅನಿಲ್ ಅಂಗಡಿ ಹತ್ರ ಹೋಗಿ ಅನಿಲ್ ಹತ್ರ ಹೇಳ್ತಾನೆ,
ಅಯ್ಯೋ ಅನಿಲಣ್ಣ, ಇತ್ತೀಚೆಗೆ ವ್ಯಾಪಾರ ಹೇಗಾಗ್ತಾ ಇದೆ? ವ್ಯಾಪಾರ ಎಲ್ಲಪ್ಪ, ಈಗಂತೂ ವ್ಯಾಪಾರನೇ ಇಲ್ಲ. ಈ ಜಮೀನ್ದಾರಿಣಿ ಮ್ಯಾಗಿ ಮಾರೋದಕ್ಕೆ ಶುರು ಮಾಡಿದ್ಮೇಲೆ ಎಲ್ಲ ಹಾಳಾಗಿದೆ. ಅನಿಲಣ್ಣ, ನನಗನ್ನಿಸ್ತಾ ಇದೆ ನಾವು ಹೋಗ್ಬಿಟ್ಟು ಆ ಮ್ಯಾಗಿನ ರುಚಿ ನೋಡ್ಬೇಕು. ಹಾ ಹಾ, ಬಾ, ಹೋಗಿ ತಿನ್ ನೋಡೋಣ.
ಅನಿಲ್ ಮತ್ತೆ ಕುಲ್ದೀಪ್ ಜಮೀನ್ದಾರಿಣಿ ಮ್ಯಾಗಿ ಮಾಡ್ತಿದ್ದಂತ ಅಂಗಡಿ ಮುಂದೆ ಹೋಗ್ತಾರೆ. ಅವ್ರಲ್ಲಿಗ್ ಬಂದಿದ್ ಕೂಡ್ಲೆ ಟೀಟು ಮ್ಯಾಗಿ ತಯಾರಿಸ್ತಿರೋದನ್ನ ನೋಡ್ತಾರೆ. ಟೀಟು ರುಚಿ ಹೆಚ್ಚಾಗುವಂತ ಕೆಮಿಕಲ್ನ ಅಲ್ಲಿಗೆ ಬೆರೆಸ್ತಾ ಇರ್ತಾನೆ.
ಟೀಟು, ನೀನ್ ಆ ಮ್ಯಾಗಿ ಒಳಗಡೆ ಏನ್ ಹಾಕ್ತಾ ಇದ್ದೆ? ಅದು ಯಾವ ರೀತಿ ಕೆಮಿಕಲ್ಲು?
ಅಯ್ಯೋ ಅಣ್ಣ, ಹಾಗೆಲ್ಲ ಏನೂ ಇಲ್ಲ. ಇದು ಮ್ಯಾಗಿ ರುಚಿಯನ್ನ ಹೆಚ್ಚು ಮಾಡುತ್ತೆ.
ಇಲ್ಲ, ನಾನ್ ನೋಡ್ದೆ ನೀನು ರುಚಿ ಮಾಡಿಸುವಂತ ಕೆಮಿಕಲ್ನ ಮ್ಯಾಗಿ ಒಳಗಡೆ ಹಾಕ್ದೆ. ಅಲ್ಲ, ನಿನ್ಗೆ ಅಷ್ಟು ಕೂಡ ಗೊತ್ತಾಗಲ್ವಾ ಇದರಿಂದ ಜನರ ಆರೋಗ್ಯ ಹಾಳಾಗುತ್ತೆ ಅಂತ?
ಆಗ ಜಮೀನ್ದಾರಿಣಿ ಅಲ್ಲಿಗ್ ಬರ್ತಾಳೆ. ಹಾಗೆ ಇಬ್ರಿಗೂ ಹೇಳ್ತಾಳೆ, ಏನಿವಾಗ ನಾವು ಕೆಮಿಕಲ್ನ ಹಾಕ್ತಾ ಇದೀವಿ, ಅದ್ರಲ್ಲೇನಿದೆ?
ಆದ್ರೆ ಇದು ತಪ್ಪು.
ನನ್ನೇನು ಮಾಡಕ್ಕಾಗಲ್ಲ, ಯಾಕಂದ್ರೆ ಈ ಊರಲ್ಲೇ ನಾನು ಅತಿ ಹೆಚ್ಚು ಶ್ರೀಮಂತಳು. ನನ್ನನ್ನ ಯಾರು ಮುಟ್ಟೋದಕ್ಕಾಗಲ್ಲ. ನಿನಗೇನ್ ಬೇಕೋ ಅದನ್ ಮಾಡ್ಕೋ. ಊರ್ನವ್ರೆಲ್ಲ ಅನ್ಕೋತಾರೆ ನಿಮ್ ವ್ಯಾಪಾರ ಹಾಳಾಗಿರೋದ್ರಿಂದ ನನ್ ವ್ಯಾಪಾರಕ್ಕೂ ಕಲ್ಲ್ ಹಾಕ್ತಾ ಇದೀರಾ. ಹೊರಟೋಗಿ ಇಲ್ಲಿಂದ, ನನಗ್ ತುಂಬಾ ಕೆಲ್ಸ ಇದೆ. ಅನಿಲ್ ಮತ್ತೆ ಕುಲ್ದೀಪ್ ಅಲ್ಲಿಂದ ಹೊರಟೋಗ್ತಾರೆ. ಅನಿಲ್ ಅಂಗಡಿ ಹತ್ರ ಒಂದ್ ಸಾಧು ನಿಂತಿರೋದನ್ನ ನೋಡ್ತಾರೆ.
ಮಗ್ನೆ, ತಿನ್ನಕ್ಕೇನಾದ್ರೂ ಕೊಡಪ್ಪ. ಮಗ್ನೆ, ತುಂಬಾ ದೂರದಿಂದ ಯಾತ್ರೆ ಮಾಡ್ಕೊಂಡು ಬಂದಿರೋದು, ಏನಾದ್ರೂ ಕೊಡು. ಹಾಲು, ಪಕೋಡ ಏನಾದ್ರೂ ಪರವಾಗಿಲ್ಲ. ಹಾ ಸಾಧುಗಳೇ, ನಾನು ಈಗಲೇ ನಿಮ್ಗೆ ತಿನ್ನೋದಕ್ಕೆ ಪಕೋಡ ಕೊಡ್ತೀನಿ. ನಾನು ಕೂಡ ನಿಮ್ಗೆ ಹಾಲು ಮತ್ತೆ ಓರಿಯೋ ತಂದು ಕೊಡ್ತೀನಿ.
ಕುಲ್ದೀಪ್ ಹಾಲು ಮತ್ತೆ ಓರಿಯೋ ಬಿಸ್ಕೆಟ್ನ ತಗೋಬರ್ತಾನೆ ಮತ್ತೆ ಅನಿಲ್ ಪಕೋಡ ತರ್ತಾನೆ. ಸಾಧು ಅನಿಲ್ನ ಪಕೋಡ ಮತ್ತೆ ಕುಲ್ದೀಪ್ನ ಓರಿಯೋ ಬಿಸ್ಕೆಟ್ ತಿಂದು ನಂತರ ಹಾಲ್ ಕುಡಿತಾನೆ.
ಮಗ್ನೆ, ನಿಮ್ಮಿಬ್ರಿಗೂ ತುಂಬಾ ತುಂಬಾ ಧನ್ಯವಾದ. ಆದ್ರೆ ನಾನು ನೋಡ್ದೆ, ನಾನು ಇಲ್ಲಿಗೆ ಬಂದಾಗ ನೀವಿಬ್ರು ತುಂಬಾ ಬೇಜಾರಲ್ಲಿದ್ರಿ. ಏನ್ ಸಮಸ್ಯೆ ನನಗೆ ಹೇಳಿ, ನಾನು ನಿಮಗೆ ಸಹಾಯ ಮಾಡ್ತೀನಿ.
ಅನಿಲ್ ಮತ್ತೆ ಕುಲ್ದೀಪ್ ನೀತು ಜಮೀನ್ದಾರಿಣಿ ಎಲ್ಲ ವಿಷಯನೂ ಸಾಧುಗೆ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡು ಸಾಧು ಹೇಳ್ತಾರೆ,
ಪರವಾಗಿಲ್ಲ ಮಗನೇ, ನಾನ್ ನಿನಗೆ ಒಂದು ವಿಶೇಷವಾದ ವಸ್ತು ಕೊಡ್ತೀನಿ. ಅದರಿಂದ ನೀವಿಬ್ರು ಜಮೀನ್ದಾರಣಿಗಿಂತ ಸ್ವಾದಿಷ್ಟವಾಗಿ ತಿನಿಸುಗಳನ್ನ ತಯಾರು ಮಾಡ್ಬೋದು. ಆದ್ರೆ ನೀವಿಬ್ರು ಒಟ್ಟಿಗೆ ಕೆಲಸ ಮಾಡ್ಬೇಕಾಗತ್ತೆ.
ಸಾಧು ಅವ್ರ ಕೈನ ಮುಂದಕ್ ಚಾಚಿ ಒಂದು ಮಂತ್ರನ ಹೇಳ್ತಾರೆ. ಆ ಮಂತ್ರ ಹೇಳ್ತಿದ್ದಾಗೆ ಅವ್ರ ಕೈಯಲ್ಲಿ ಒಂದು ಜಾದುವಿನ ಬಾಂಡ್ಲಿ ಬಂದು ಕೂತ್ಕೊಳ್ಳುತ್ತೆ. ಆ ಬಾಂಡ್ಲಿಯನ್ನ ಅನಿಲ್ ಕೈಲ್ ಕೊಟ್ಟು ಹಾಗೆ ಹೇಳ್ತಾರೆ,
ಈ ಪಾತ್ರೆ ತಗೊಳ್ಳಿ. ಈ ಪಾತ್ರೆಯಲ್ಲಿ ನೀರು ಕೂಡ ಎಣ್ಣೆ ಹಾಗೆ ಕೆಲಸ ಮಾಡುತ್ತೆ. ಇದರಲ್ಲಿ ನೀವಿಬ್ರು ನಿಮ್ಮ ನಿಮ್ಮ ತಿನಿಸುಗಳನ್ನ ಒಟ್ಟಿಗೆ ಸೇರ್ಕೊಂಡು ಮಾಡಬೇಕು, ಮತ್ತೆ ಜೊತೆಲೇ ಇರಬೇಕು. ಚೆನ್ನಾಗಿ ಬೆಳೀರಿ, ಹಾಗೆ ಒಳ್ಳೆ ಕೆಲಸಗಳನ್ನ ಮಾಡಿ. ಆಗ್ಲಿ ಸಾಧುಗಳೇ.
ಸಾಧು ಅವ್ರ ಪಾಡ್ಗೆ ಅಲ್ಲಿಂದ ಹೋಗ್ತಾರೆ. ಕುಲ್ದೀಪ್ ಅನಿಲ್ಗೆ ಓರಿಯೋ ಕೊಡ್ತಾನೆ. ಅದನ್ನ ಬಾಂಡ್ಲಿಯಲ್ಲಾಕಿ ಪಕೋಡನ ತಯಾರಿಸ್ತಾನೆ. ಅನಿಲ್ ಓರಿಯೋ ಪಕೋಡನ ತಯಾರಿಸಿದ್ ಕೂಡ್ಲೆ ಅದನ್ನ ಇಬ್ರು ಕೂಡ ತಿಂದ್ ನೋಡ್ತಾರೆ. ಆ ಓರಿಯೋ ಪಕೋಡ ಅಂತೂ ತುಂಬಾನೇ ಸ್ವಾದಿಷ್ಟವಾಗಿರುತ್ತೆ.
ಇದಂತೂ ನಿಜವಾಗ್ಲೂ ಸ್ವಾದಿಷ್ಟವಾಗಿದೆ. ಇದನ್ನ ನಾವು ಈಗಲೇ ಮಾರಾಟ ಮಾಡಬೇಕು.
ಅನಿಲ್ ಮತ್ತೆ ಕುಲ್ದೀಪ್ ಓರಿಯೋ ಪಕೋಡನ ಮಾರೋದಕ್ಕೆ ಶುರು ಮಾಡ್ತಾರೆ.
ಪಕೋಡ ಪಕೋಡ, OREO ಪಕೋಡ. ಇದನ್ ತಿಂದು ಯಾರು ಹೊಟ್ಟೆ ಹಿಡ್ಕೊಂಡು ಓಡೋದಿಲ್ಲ. ಯಾಕಂದ್ರೆ ಇದು ಸ್ವಾದಿಷ್ಟ ಮತ್ತೆ ಆರೋಗ್ಯಕ್ಕೂ ಒಳ್ಳೇದು. ಬನ್ನಿ ತಿನ್ನಿ ನಮ್ಮ ಪಕೋಡ.
ಅಲ್ಲೇ ಹೋಗ್ತಾ ಇದ್ದಂತ ಒಂದ್ ವ್ಯಕ್ತಿ ಹೊಟ್ಟೆ ಮೇಲೆ ಕೈ ಹಿಡ್ಕೊಂಡು ಬರ್ತಾನೆ. ಅವನು ಓರಿಯೋ ಪಕೋಡನ ಮಾರ್ತಾ ಇದ್ದದನ್ನ ನೋಡಿ ಕೇಳ್ತಾನೆ.
ಅಯ್ಯೋ, ಇದೇನಣ್ಣ OREO ಪಕೋಡಾನ? ಇದ್ರ ಬಗ್ಗೆ ಯಾವತ್ತೂ ಕೇಳೇ ಇಲ್ವಲ್ಲ.
ಅಯ್ಯೋ, ಕೇಳಿಲ್ಲ ಅಂದ್ರೆ ತಿಂದ್ಬಿಟ್ಟು ನೋಡು. ಮತ್ತೆ ಅಣ್ಣ, ನೀವ್ ಯಾಕೆ ನಿಮ್ ಹೊಟ್ಟೆ ಹಿಡ್ಕೊಂಡಿದ್ದೀರಾ? ಅಯ್ಯೋ, ಏನಂತ ಹೇಳಿ ಅಣ್ಣ, ಹೊಟ್ಟೆ ತುಂಬಾ ನೋವ್ತಾ ಇದೆ. ಊರಲ್ಲಿರೋ ಎಷ್ಟೋ ಜನಕ್ಕೆ ಇದೇ ಸಮಸ್ಯೆ ಬಂದಿದೆ. ಮತ್ ನನಗೆ ಅರ್ಥ ಆಗ್ತಾ ಇಲ್ಲ, ನಾನು ಈ ಓರಿಯೋ ಪಕೋಡನ ತಿನ್ಲಾ ಬೇಡವಾ ಅಂತ. ತಿಂದ್ಬಿಟ್ಟು ನೋಡಿ, ಯಾರಿಗ್ ಗೊತ್ತು ಇದರಿಂದ ನಿಮ್ ಹೊಟ್ಟೆ ನೋವು ಕಡಿಮೆ ಆದ್ರೂ ಆಗ್ಬೋದು.
ತಿಂಡಿನೋ ಅಥವಾ ಔಷಧಿನೋ ಕೊಡಿ ಇಲ್ಲಿ, ತಿಂದು ನೋಡ್ತೀನಿ. ಒಂದು ಪ್ಲೇಟ್ ಕೊಡಿ.
ಕುಲ್ದೀಪ್ ಆ ವ್ಯಕ್ತಿಗೆ ಒಂದ್ ಪ್ಲೇಟ್ ಓರಿಯೋ ಪಕೋಡನ ತಯಾರಿಸ್ಕೊಡ್ತಾನೆ. ಆ ವ್ಯಕ್ತಿ ಓರಿಯೋ ಪಕೋಡನ ತಿಂದ್ ಕೂಡ್ಲೆ ಅವನ್ ಹೊಟ್ಟೆ ನೋವು ಕಮ್ಮಿ ಆಗತ್ತೆ.
ಅರೇ ವಾ, ಇದಂತೂ ನಿಜವಾಗ್ಲೂ ಜಾದುವಿನ OREO ಪಕೋಡ. ಇದನ್ ತಿಂತಿದ್ದಾಗೆ ನನ್ನ ಹೊಟ್ಟೆ ನೋವೆಲ್ಲ ಕಡಿಮೆ ಆಗೋಯ್ತು. ಎಲ್ಲಿ ಅಣ್ಣ, ಇನ್ನೊಂದು ಪ್ಲೇಟ್ ಕೊಡಿ ಇಲ್ಲಿ.
ಕುಲ್ದೀಪ್ ಅವನ್ಗೆ ಇನ್ನೊಂದ್ ಪ್ಲೇಟ್ ಕೊಡ್ತಾನೆ. ಇನ್ನೊಂದ್ ಕಡೆ ಊರಿನಲ್ಲಿರೋ ಜನ್ರಿಗೆಲ್ಲ ಆರೋಗ್ಯ ಕೆಡುತ್ತೆ. ಅದಕ್ಕಾಗಿ ಎಲ್ರೂ ಕೂಡ ಅನಿಲ್ ಮತ್ತೆ ಕುಲ್ದೀಪ್ನ OREO ಪಕೋಡ ತಿನ್ನೋಕೆ ಶುರು ಮಾಡ್ತಾರೆ. ದಿನ ಕಳೀತಿದ್ದ ಹಾಗೆ ಜಮೀನ್ದಾರಿಣಿಯ ಮ್ಯಾಗಿ ಅಂಗಡಿಗೆ ಜನ ಬರೋದನ್ನ ನಿಲ್ಲಿಸ್ತಾರೆ. ಇದ್ರಿಂದ ಕೋಪಗೊಂಡ ಜಮೀನ್ದಾರಿಣಿ ಟೀಟುಗೆ ಹೇಳ್ತಾಳೆ, ಅಯ್ಯೋ ಏನಾಯ್ತು? ವ್ಯಾಪಾರ ಚೆನ್ನಾಗೇ ನಡೀತಿತ್ತಲ್ಲ, ಇದ್ದಕ್ಕಿದ್ದಾಗೆ ಜನ್ರು ಬರೋದು ಯಾಕ್ ನಿಲ್ಸಿದ್ರು?
ಅಮ್ಮವ್ರೆ, ಅದು ನಮ್ಮ ಮ್ಯಾಗಿ ತಿನ್ಬಿಟ್ಟು ಜನರಿಗೆ ಹೊಟ್ಟೆ ನೋವು ಜಾಸ್ತಿ ಆಗೋಗಿದೆ. ಮತ್ತೆ ಇನ್ನೊಂದ್ ಕಡೆ ಆ ಅನಿಲು ಮತ್ತೆ ಕುಲ್ದೀಪು ಯಾವ್ದೋ ವಿಚಿತ್ರವಾದ ತಿನಿಸನ್ನ ಮಾರಾಟ ಮಾಡೋಕ್ ಶುರು ಮಾಡಿದ್ದಾರೆ. ಅವು ಓರಿಯೋ ಪಕೋಡ, ಹಾ, ಓರಿಯೋ ಪಕೋಡ ಮಾರ್ತಾ ಇದ್ದಾರೆ. ಅದನ್ನ ತಿಂದ ಮೇಲೆ ಆರೋಗ್ಯದಲ್ಲಿ ಏನೇ ತೊಂದರೆ ಇದ್ರೂ ಪರಿಹಾರ ಆಗುತ್ತಂತೆ.
ಇದೆಲ್ಲ ಹೇಗ್ ಸಾಧ್ಯ ಆಗತ್ತೆ? ಅವ್ರೇನಾದ್ರೂ ಓರಿಯೋ ಪಕೋಡನ ಜಾದುವಿನಿಂದ ತಯಾರಿಸ್ತಾ ಇದ್ದಾರಾ?
ಆಗ್ಲೇ ಅಮ್ಮವ್ರೆ, ಪಾತ್ರೆಯಲ್ಲಿ ಅವರು ಅಡುಗೆ ಮಾಡ್ತಿರೋದು ಅದು ಜಾದುವಿನ ಪಾತ್ರೆ. ಅದನ್ನ ಯಾರೋ ಸಾಧು ಅವ್ರಿಗೆ ಉಡುಗೊರೆಯಾಗೆ ಕೊಟ್ಟೋಗಿದ್ದಂತೆ. ಆ ಪಾತ್ರೆಯಲ್ಲಿ ಏನೇ ತಯಾರು ಮಾಡಿದ್ರು ಅದು ಸ್ವಾದಿಷ್ಟವಾಗಿರುತ್ತಂತೆ, ಮತ್ತೆ ಆರೋಗ್ಯ ಕೂಡ ಚೆನ್ನಾಗಿರುತ್ತಂತೆ.
<laughs> ಹೌದಾ? ಹಾಗಾದ್ರೆ ಆ ಬಾಂಡ್ಲಿ ನನ್ ಕೈಲ್ ಸಿಗ್ಬೇಕು. ರಾತ್ರಿ ಆದ್ ಕೂಡ್ಲೆ ನಾವಿಬ್ರು ಸೇರಿ ಆ ಬಾಂಡ್ಲಿನ ಕದಿಯೋಣ.
ಮೊದ್ಲು ಮೋಸ ಮಾಡ್ತಾ ಇದ್ರಿ, ಈಗ ಕಳ್ತನ ಮಾಡೋಕ್ಕೂ ಶುರು ಮಾಡ್ಕೊಂಡ್ರಾ?
ಸುಮ್ನಿರು, ನಾನ್ ಹೇಳ್ದಷ್ಟ್ ಮಾಡು, ಅಷ್ಟು ಸಾಕು. ರಾತ್ರಿ ಆದ್ ಕೂಡ್ಲೆ ಜಮೀನ್ದಾರಿಣಿ ಮತ್ತೆ ಟೀಟು ಆ ಕತ್ಲಲ್ಲಿ ಅನಿಲ್ ಮತ್ತೆ ಕುಲ್ದೀಪ್ನ ಓರಿಯೋ ಪಕೋಡ ಅಂಗಡಿ ಮುಂದೆ ಬರ್ತಾರೆ. ಆ ಅಂಗಡಿ ಒಳಗಡೆ ಬಂದು ಆ ಬಾಂಡ್ಲಿನ ಹುಡ್ಕೋಕೆ ಶುರು ಮಾಡ್ತಾರೆ. ಕೊನೆಗೂ ಆ ಬಾಂಡ್ಲಿ ಸಿಕ್ಬಿಡುತ್ತೆ. ಜಮೀನ್ದಾರಿಣಿ ಮತ್ತೆ ಟೀಟು ಆ ಬಾಂಡ್ಲಿನ ತಗೊಂಡು ಹೊರಗಡೆ ಬರುವಾಗ ಅವ್ರಾಗ್ ನೋಡ್ತಾರೆ, ಊರಿನ ಮುಖ್ಯಸ್ಥರು ಅನಿಲ್ ಮತ್ತೆ ಕುಲ್ದೀಪ್ ಮತ್ತೆ ಊರಿನ ಜನ್ರೆಲ್ಲ ಅಲ್ಲೇ ಇರ್ತಾರೆ.
ಜಮೀನ್ದಾರಿಣಿ, ನೀನ್ ಕಳ್ತನ ಮಾಡಿ ಸಿಕ್ಕಾಕೊಂಡಿದ್ಯಾ?
ಮುಖ್ಯಸ್ಥರೇ, ನೀವು?
ಹೌದು, ನಾನೇ. ಯಾವಾಗ ಜನರ ಆರೋಗ್ಯ ಹಾಳಾಗೋದಕ್ಕೆ ಶುರುವಾಯ್ತೋ ನಿನ್ನ ಮ್ಯಾಗಿ ಪರಿಶೀಲನೆ ಮಾಡಕ್ಕೆ ನಾನು ಬಂದಿದ್ದೆ. ಆಗ ನಾನು ನಿನ್ನ ಕೆಲ್ಸಗಾರ ಟೀಟು ಹತ್ರ ಮಾತಾಡ್ತಿರೋದನ್ನ ನಾನು ಕೇಳಿಸ್ಕೊಂಡೆ. ಮುಖ್ಯಸ್ಥರೇ, ನಾವೇ ಸ್ವತಃ ನೋಡಿದ್ದೀವಿ, ಈ ಟೀಟು ರುಚಿಯಾಗುವಂತ ಕೆಮಿಕಲ್ನ ಮ್ಯಾಗಿಗೆ ಹಾಕ್ತಾ ಇರೋದನ್ನ. ಆ ಕಾರಣಕ್ಕೆ ಜನರ ಆರೋಗ್ಯ ಹಾಳಾಗಿದ್ದು.
ಮುಖ್ಯಸ್ಥರೇ, ಹಾಗೇನಿಲ್ಲ.
ಈಗ ಈ ಕಳ್ತನದಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಮತ್ತೆ ನೀನು ಪಾತ್ರೆ ಕಳ್ತನ ಮಾಡಿರೋದು ನನ್ನ ಕಣ್ಣಾರೆ ನೋಡಿದ್ದೀನಿ. ದುರಾಸೆಯಿಂದ ಇಷ್ಟೊಂದು ಕುರುಡಾಗ್ಬಿಟ್ಯಾ. ನಿನ್ನಿಂದ ಊರ್ನವರ ಆರೋಗ್ಯ ಕೂಡ ಹಾಳಾಗೋಯ್ತು. ಏನ್ ಮಾಡ್ತೀಯ ಇಷ್ಟೊಂದು ದುಡ್ಡಿಟ್ಕೊಂಡು? ಅಲ್ಲ, ನೀನ್ ಸತ್ತೋದ್ಮೇಲೆ ನಿನ್ ಕೈಯಲ್ಲಿ 1 ರೂಪಾಯಿ ಆದ್ರೂ ತಗೊಂಡು ಹೋಗಕ್ಕಾಗುತ್ತಾ? ಮತ್ ಯಾಕೆ ಇಷ್ಟೊಂದು ದುರಾಸೆ? ನಿನ್ನ ಮತ್ತೆ ನಿನ್ನ ಕೆಲ್ಸಗಾರ ಇಬ್ರು ಈ ಊರಿಂದ ಆಚೆ ಹಾಕ್ತಾ ಇದೀವಿ. ಹೋಗ್ತಾ ಇರಿ, ಮತ್ತೆ ಯಾವತ್ತು ನಿಮ್ಮ ಮುಖಗಳನ್ನ ತೋರ್ಸಕ್ ಹೋಗ್ಬೇಡಿ.
ಮುಖ್ಯಸ್ಥರು ಮತ್ತೆ ಊರ್ನವ್ರೆಲ್ಲ ಸೇರಿ ಜಮೀನ್ದಾರಿಣಿ ಮತ್ತೆ ಟೀಟೂನ ಊರಿಂದ ಹೊರಗಡೆ ಬಹಿಷ್ಕಾರ ಹಾಕ್ತಾರೆ. ಅನಿಲ್ ಮತ್ತೆ ಕುಲ್ದೀಪ್ ಮಾರುವಂತ ಓರಿಯೋ ಪಕೋಡ ಊರಿಡೀ ಪ್ರಸಿದ್ಧತೆ ಹೊಂದುತ್ತೆ.